ಶ್ರೀನಿವಾಸಪುರ ಕ್ರೀಡಾಪಟುಗಳು ಉತ್ತಮ ಪ್ರದರ್ಶನ ನೀಡಿ ಕ್ರೀಡಾಭಿಮಾನಿಗಳಿಗೆ ಸಂತೋಷವನ್ನುಂಟು ಮಾಡಬೇಕು. ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಿ ಕ್ರೀಡಾ ಮನೋಭಾವವನ್ನು ಮರೆಯಬಾರದು ಎಂದು ಶಾಸಕ ಜಿ.ಕೆ.ವೆಂಕಟಶಿವಾರೆಡ್ಡಿ ಸಲಹೆ ನೀಡಿದರು. ಗ್ರಾಮದ ಸರ್ಕಾರಿ ಪ್ರೌಢಶಾಲಾವರಣದಲ್ಲಿ ಶಿಕ್ಷಣ ಇಲಾಖೆ ಹಾಗೂ ರಾಯಲ್ಪಾಡು ಗ್ರಾಪಂ ಸಹಯೋಗದಲ್ಲಿ ನಡೆಯುತ್ತಿರುವ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕ್ಷೇತ್ರದ ಅಭಿವೃದ್ಧಿಗಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇನೆ. ನಾನು ನಿಮ್ಮ ಕ್ಷೇತ್ರದ ಜನತೆಯ ಸೇವಕ. ಮತದಾರರ ಋಣವನ್ನು ತೀರಿಸಲು ಈ ಬಾರಿ ಮತದಾರರು ನನಗೆ ಅವಕಾಶ ನೀಡಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ಎಲ್ಲರೂ ನನ್ನೊಂದಿಗೆ ಕೈಜೋಡಿಸಬೇಕು ಎಂದು ಅವರು ಹೇಳಿದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂ ಬೈರೇಗೌಡ ಮಾತನಾಡಿ, ತಾಲೂಕಿನ 101 ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಕೇವಲ ಒಬ್ಬರೇ ಖಾಯಂ ದೈಹಿಕ ಶಿಕ್ಷಕರಿದ್ದಾರೆ. 25 ಪ್ರೌಢಶಾಲೆಗಳಿಗೆ ಸಂಬಂಧಿಸಿದಂತೆ 5 ದೈಹಿಕ ಶಿಕ್ಷಕರಿದ್ದಾರೆ. ತಕ್ಷಣ ಸರ್ಕಾರದ ಗಮನಕ್ಕೆ ತಂದು ತಾಲೂಕಿನ ದೈಹಿಕ ಶಿಕ್ಷಕರ ಕೊರತೆಯನ್ನು ನೀಗಿಸಬೇಕು ಎಂದು ಶಾಸಕರ ಗಮನ ಸೆಳೆದರು.
ಇವಾಗ ನಮ್ಮ ಶ್ರೀನಿವಾಸಪುರದಲ್ಲಿ ಬಾಯ್ಸ್ ಕಾಲೇಜು ಸಿದ್ಧಗೊಂಡಿದೆ. ಅದನ್ನು ಕೂಡ ನಾಳೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಇನ್ನು ಎಲ್ಲ ಫೇಮಸ್ ಕಾಲೇಜ್, ಒಂದು ಕಾಲದಲ್ಲಿ ಒಂದು ಬಾಯ್ಸ್ ಜೂನಿಯರ್ ಕಾಲೇಜು ಡಿಸ್ಟ್ರಿಕ್ಟ್ ಅಲ್ಲೇ ಪ್ರಥಮ ಸ್ಥಾನ ಪಡೆದಿತ್ತು. ನಮಗೆಲ್ಲ ಸೀಟುಗಳು ರೆಕಮೆಂಡೇಶನ್ ಬರ್ತಾ ಇತ್ತು. ಅಂತ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಬಹಳ ದುಸ್ಥಿತಿ ಇದೆ. ಆದ್ದರಿಂದ ಅವನ್ನು ಕೂಡ ಎಲ್ಲ ಕೂಡ ಉಳಿಸ್ಕೊಳ್ಳೋದಕ್ಕೆ, ಬೆಳೆಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೇವೆ ಹೇಳ್ತಾ ಇವತ್ತು ನಾಳೆ ಕೊಡ್ತೇನೆ ಒಂದು 5 ಲಕ್ಷ. ಮತ್ತೆ ಅದು ಕಾಂಪನ್ಸೇಟಿಂಗ್ ಅಮೌಂಟ್ ನಮ್ಮ ಇವ್ರನ್ನ ಎಷ್ಟು ಬೇಕಾಗುತ್ತೆ? ಒಂದು 10 ಲಕ್ಷ ಬೇಕಾಗುತ್ತೆ. 10 ಲಕ್ಷ, ನಾನು 5 ಲಕ್ಷ ಕೊಡ್ತೇನೆ. ಇದು ಗ್ರಾಮ ಪಂಚಾಯತಿಯನ್ನು 5 ಲಕ್ಷ ರೂಪಾಯಿ ಹಾಕಿ. ಏನಪ್ಪ ನರೇಂದ್ರ? ನಾಳೆಯಿಂದಲೇ ಪ್ರಾರಂಭ ಮಾಡಿ ಆ ಕೆಲಸವನ್ನ. ಏನು ವಿಶ್ವಾಸ ಎಸ್ತಿದವರೇ, ನೀವೆಲ್ಲ ಸ್ವಲ್ಪ ಕಾರ್ಯೋನ್ಮುಖರಾಗಬೇಕು. ಈ ಗ್ರಾಮಕ್ಕೆ ನೀವೆಲ್ಲ ಬೆನ್ನೆಲುಬು ಇದ್ದಂಗೆ. ನೀವೆಲ್ಲ ಕೂಡ ಕಾರ್ಯೋನ್ಮುಖರಾಗಬೇಕು. ಅವೆಲ್ಲ ನಿಮ್ಮ ಮಕ್ಕಳು, ನೀವು ಬೆಳೆಸ್ಬೇಕು. ಅವ್ರನ್ನ ಬೆಳೆಸಿ ಒಳ್ಳೆಯ ಒಂದು ಬುದ್ಧಿವಂತರನ್ನಾಗಿ ಮಾಡಿ ಇವತ್ತು. ಯಾಕಂದ್ರೆ ಇವಾಗ PUC ವಿದ್ಯಾರ್ಥಿಗಳು, ಅವರು ವಿಶೇಷವಾಗಿ ನಾನು PUC ವಿದ್ಯಾರ್ಥಿಗಳಿಗೆ ನಾನು ತಿಳಿಸುವುದಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಒಂದು ಜೀವನದ ಮುಖ್ಯವಾದ ಒಂದು ಘಟ್ಟ ಇದು. ನಿಮ್ಮ ಜೀವನ ಮುಂದೆ ನಿಮ್ಮ ಭವಿಷ್ಯವನ್ನ ನಿರೂಪಣೆ ಮಾಡಿಕೊಳ್ಳುವ ಒಂದು ಹಂತ. ಆದ್ದರಿಂದ ನೀವು ಬಹಳ ಹುಷಾರಾಗಿ ಬೆಳೀಬೇಕು. ಮತ್ತೆ ನೀವು ಮುಂದೆ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ, ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳನ್ನ, ನಿಮ್ಮ ತಂದೆ ತಾಯಿಯನ್ನು ನೀವೆಲ್ಲರೂ ಕೂಡ ಹಳ್ಳಿಯಿಂದ ಬಂದಿರತಕ್ಕಂಥವ್ರು. ನಾವು ಅಷ್ಟೇ, ನಾವು ಅಲ್ಲಿ ನಿಮ್ಮ ಊರಿನಿಂದ ಬರಬೇಕಾಗಿದ್ದವರು.
ಇವೆಲ್ಲ ಕೂಡ ನಮ್ಮ ತಂದೆ ತಾಯಿ ಅಂದ್ರೆ ಎಷ್ಟೋ ಕಷ್ಟಪಟ್ಟು ದುಡಿಮೆ ಮಾಡಿ ನಿಮ್ಮನ್ನೆಲ್ಲ ಕೂಡ ನಾವು ಶಾಲೆಗೆ ಕಳಿಸ್ತಾರೆ. ಕಳಿಸ್ತಾರೆ ಇಲ್ವಾ? ಎಷ್ಟು ಕಷ್ಟಪಡ್ತಾರೆ ಅವರು. ಆದ್ರಿಂದ ನೀವು ಚೆನ್ನಾಗಿ ಓದಬೇಕು, ಅವರಿಗೆ ಅತ್ಯಂತ ಒಳ್ಳೆಯ ಗೌರವನ ತರಬೇಕು, ಮತ್ತೆ ನಿಮ್ಮ ಶಾಲೆಗೂ ಒಳ್ಳೆಯ ಗೌರವ ತರಬೇಕು, ನಿಮ್ಮ ಶಿಕ್ಷಕರಿಗೆ ಒಳ್ಳೆಯ ಗೌರವವನ್ನು ತರಬೇಕು, ನಮಗೆಲ್ಲ ಒಳ್ಳೆಯ ಗೌರವವನ್ನು ತರಬೇಕು. ಅಲ್ವಾ? ಅಂದ್ರೆ ನಮ್ಮ ತಾಲೂಕಿಗೆ ಹಿರಿಮೆ. ಇವತ್ತು ನಮ್ಮ ತಾಲೂಕು ಜಿಲ್ಲೆಯಲ್ಲೇ ಉತ್ತಮ ಫಲಿತಾಂಶ SSLC ಎಕ್ಸಾಮಲ್ಲಿ ಬಂದಿದೆ. ಎಲ್ಲ ಕೂಡ, ಎಲ್ಲ ಶಿಕ್ಷಕರನ್ನು ಕೂಡ, ಅಧಿಕಾರಿಗಳನ್ನು ಕೂಡ, ಬಂಧುಗಳನ್ನು, ಎಲ್ಲರೂ ವಿದ್ಯಾರ್ಥಿಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸುವುದಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಸಂತೋಷ ನಮಗೆ. ಯಾಕಂದ್ರೆ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಪ್ರಥಮ ಸ್ಥಾನ ಪಡೆದಿದೆ ಅಂತಂದ್ರೆ ನಮಗೆ ಬಹಳ ಹೆಮ್ಮೆ, ಸಂತೋಷ. ಆದ್ದರಿಂದ ನಿಮಗೆ ಏನಂತೂ ಈ ಶಾಲೆಯಲ್ಲಿ ಕೆಲವಾರು ಬೇಡಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇವಾಗ ಕೆಲವು ನಿಮ್ಮ ಬೈರೇಗೌಡರು, BO ಬೈರೇಗೌಡರು ಮತ್ತೆ ಹೇಳ್ತಾ ಇದ್ರು, ಇವಾಗ ದೈಹಿಕ ಶಿಕ್ಷಕರ ಕೊರತೆ ಇದೆ ಅಂತ. ನಿಜ. ಯಾಕಂದ್ರೆ ಇವತ್ತು ಬೇರೆ ಶಿಕ್ಷಕರನ್ನು ಕೂಡ ನಾವು ಡೆಪ್ಯುಟೇಷನ್ ಏನು ಈ ಗೆಸ್ಟ್ ಟೀಚರ್ ಆಗಿ ಮಾಡ್ಕೊಳ್ತೇವೆ. ಅದೇ ರೀತಿ ಈಗ ದೈಹಿಕ ಶಿಕ್ಷಕರನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರ್ಕಾರ. ಈ ಅಂಶವನ್ನು ನಾಳೆ ನಾನು ಕಮಿಷನರ್ ಭೇಟಿ ಮಾಡ್ತೇನೆ, ಎಜುಕೇಶನ್ ಕಮಿಷನರ್ ಮತ್ತೆ ಸಂಬಂಧಪಟ್ಟ ಸಚಿವರನ್ನು ಭೇಟಿ ಮಾಡಿ ಅಸೆಂಬ್ಲಿಯಲ್ಲಿ ಕೂಡ ಈ ಒಂದು ಸಬ್ಜೆಕ್ಟ್ ಅನ್ನು ರೈಸ್ ಮಾಡಿ ಈ ಸಾರಿ ಆ ಒಂದು ಕೆಲಸವನ್ನು ಮಾಡ್ತೇನೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಮತ್ತೆ ಈ ಶಾಲೆಯಲ್ಲಿ ಕಂಪ್ಯೂಟರ್ ಸೈನ್ಸ್ ಬೇಕು ಅಂತ ನಮಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಒಳ್ಳೇದು, ಬಹಳ ಕಂಪ್ಯೂಟರ್ ಸೈನ್ಸ್ ಇದ್ರೆ ಒಳ್ಳೇದು PUCಯಲ್ಲಿ. ಅದನ್ನು ಕೂಡ ನಾನು ನಾಳೆ ಕಮಿಷನರ್ ಕೊಟ್ಟು ಆದಷ್ಟು ನೆಕ್ಸ್ಟ್ ಶೈಕ್ಷಣಿಕ ವರ್ಷ, ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಲ್ಲಿ ಅದನ್ನು ತರುವುದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ.